ಏಯ್ ಬಲೇಲಿ.
ಏನು?
ಏನು ಏನು ಅಂದಿಲೆ? ಫೋನ್ ಮಾಡಿದ ಬೆಣ್ಗೆ?
ಹ್ಞೂ ಮಾಡಿತಿಲ್ವಾ ಅವತ್ತೇ? ಮಾಡಿದೆ ಕಣ್ರಿ. ನಾನು ಹೇಳಿಲ್ವಾ ಹೋಗಿ ಹೇಳ್ಬಿಟ್ಟೆ ಬನ್ನಿ ಅಂದ್ಬಿಟ್ಟು, ಫೋನ್ ಮಾಡು ಫೋನ್ ಮಾಡು ಅಂದ್ಬಿಟ್ಟು ಈಗ ಮಾಡ್ದೆ ತಾನೆ ಇನ್ನೇನು? ಇನ್ಯಾಕೆ ಹಿಂಗೆ ಕೇಳಿದ್ರಿ ಗಳ್ಗಳ್ಗುವೆ? ಫೋನ್ ಮಾಡಿದೋ ಇಲ್ವೋ ಫೋನ್ ಮಾಡಿದೋ ಇಲ್ವೋ ಅಂತ ಫೋನ್ ಮಾಡ್ದಾನೆ ಇದ್ದೆ ನಾನು. ಚೆನ್ನಾಗಂತಿದ್ದೀರಿ ಬಿಡಿ ನೀವೇ, ಒಳ್ಳೆ ಲಕ್ಷಣವಾಗಂತ ಇದ್ದೀರಿ.
ಕೂತ್ಕಲೆ ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತಾಡಬೇಡ. ಎಲ್ಲೋ ನನ್ನ ಮಗಳು ಬರೋದು ಇಷ್ಟ ಇಲ್ಲ ನಿನಗೆ, ಅದಕ್ಕೆ ಹೆಂಗೆ ಆಡ್ತಾಯಿದ್ದೀನಿ ನೀನು?
ಸುಮ್ಮನೆ ಕುತ್ಕೊಳ್ಳಿ. ಫೋನ್ ಮಾಡಿದೆ, ಅಮ್ಮ ಬರೋಕಿಲ್ಲ ಕಣಮ್ಮ ನಾನು, ಅತ್ತೆಯವರು ಮಾವನು ಏನು ಅನ್ಕೊಳಕಿಲ್ಲ ಮೇಲೆ ನೋಡು ನಮ್ಮ ಕಷ್ಟ ನಮಗೆ, ಇವಳು ಹೋಗಿ ಬಟಾಡ್ತಾಳಲ್ಲ ಅಂತ ಅನ್ನಕ್ಕಿಲ್ವಮ್ಮ, ನಾನು ಬರೋಕಿಲ್ಲ ಕಣಮ್ಮ, ನಾನು ಇಲ್ಲೇ ಇರ್ತೀನಿ ಕಣಮ್ಮ ಅಂತ ಅಂದದೆ ಹೆಣ್ಣು. ಸುಮ್ಮನಿರಿ, ಇವತ್ತು ಅವ್ರ ಕಷ್ಟ ಬೇರೆ ನಮ್ಮ ಕಷ್ಟ ಬೇರೆಯೇ.
ನಿನಗೂ ಅದೇ ಬೇಕು ನಿನಗೆ, ಅದಕ್ಕೆ ಹೆಂಗೆ ಆಡ್ತಾಯಿದ್ದೀನಿ ನೀನು? ಓ ನನ್ನ ಮಗಳು ಬರೋದು ನಿಂಗೆ ಇಷ್ಟ ಇಲ್ಲ ಕಲೆ, ಅದಕ್ಕೆ ಅದೊಂದು ನೆವೆ ತಗೊಂಡು ನೀನೇ ಬರ್ದಂಗೆ ಮಾಡಿದ್ದಿ.
ರೀ ಅದೇನು ಅದು ಏನು ಹಂಗೆ ಬೊಗ್ಲಿರಿ ಹೆಂಗೆ ನೀವು? ಬಾಯಿಗೆ ಬಂದು ಮತ್ತೆ ಬಾಯಿಲೆ ಕಟ್ಸ್ತಿರಲ್ಲ, ಯಾವಾಗ ನಿಮ್ಮ ಮಗಳನ್ನ ಬರೋದು ಬೇಡ ಅಂತಂದಿದ್ದಾನು. ಅದೇ ಇಬ್ರು ಮಧ್ಯದಲ್ಲಿ ತಂದು ಮಡ್ಗೋ ಅಂತ ಬುದ್ಧಿ ನಿಮ್ಮದು. ನಾನು ಯಾವತ್ತೂ ಹಂಗೆ ಅನ್ಕೊಂಡಿಲ್ಲ ನಾನು, ಅದೇ ನಿಮ್ಮಿಂದ ಹಂಗೆ ಅನ್ಕೋಬೇಕಾಗ್ತದೆ ಅಷ್ಟೇ, ಇಲ್ದ ಹೋದಲ್ಲ ನೀವೇ. ಅದೇನು ಬುದ್ಧಿ ಕಲ್ತಿದ್ರೋ ಏನೋ ಕಾಣಕಂತ ಹೋಗು, ಅದು ಯಾಕಂಗಾಡಿರೋ ಕಾಣಕತ್ತೆ. ಅಲ್ಲ ಆಡೋದು ನೋಡು ಆಡೋದ ಹೆಂಗೆ ಆಡ್ತಾ ಇದ್ದೀರಿ ಅಂದ್ಬಿಟ್ಟು ಪರವಾಗಿಲ್ಲ ಕಣ್ರಿ, ನೀವೇ ಸುಮಾರಾಗಿ ಮಾತಾಡೋದು ಕಲ್ತಿದ್ರಿ. ಅಯ್ಯ ನೀವೇ ಸರಿ ಮಾತು ಕಲ್ತಿರೋರು ನೀವು. ಅಲ್ಲ ಹೆಂಗಂತೀರಿ ನೋಡಿ, ಹಂಗಾರೆ ನನಗೇನು ಗೊತ್ತಿಲ್ಲ ಅಲ್ವಾ? ಗೊತ್ತಿಲ್ಲ ಅಲ್ವ್ರಿ, ಮಗಳನ್ನ ಕರಿಬೇಕು ಬಿಡ್ಬೇಕು ಅಂತ ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ, ಕುತ್ಕೋ ಬಾಯಿ ಮುಚ್ಕೊಂಡು.
ಅದಕ್ಕೆ ಒರ್ಸ್ಕೊಂಡು ಹಬ್ಬದಲ್ಲಿ ಕರ್ದಿದ್ಯಲ್ಲವ, ಹೊಸ ಚೆನ್ನಾಗಿ ಕರ್ದಿದ್ದೀಯಾ? ನನಗೆ ಗೊತ್ತು ನೀನು ಫೋನ್ ಮಾಡಿರಕ್ಕಿಲ್ಲ ಅಂದ್ಬಿಟ್ಟು ನನಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀನಿ ನಿನ್ನ ಬುದ್ಧಿ. ನನ್ನ ಮಗಳು ಬಂದ್ರೆ ಆಯ್ಕಿಲಕ ತಾಕು.
ಸರಿ ನೀವೇನಾದ್ರು ತಿಳ್ಕೊಳ್ಳಿ ಸರಿಯಾ, ಸುಮ್ಮನೆ ನಾನು ಕೋಪ ಬರ್ಸ್ಬೇಡಿ ನೀವು, ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ.
ಏನು ಮಾಡ್ಬಿಟ್ಟು ಹೊಟ್ಬಿಟ್ಟಿಯಾ? ಪರವಾಗಿಲ್ವ, ಸುಮಾರಾಗೆ ಇದೆಯಾ ನೀನುವೇ? ಓ ಪರವಾಗಿಲ್ಲ ಕಲೆ, ಸುಮಾರಾಗೆ ಇದ್ದಿ, ಸುಮಾರಾಗೆ ನಿಗರ್ಕ ನಿಗರ್ಕ ಮಾತಾಡೋದು ಕಲ್ತಿದ್ದಿ. ಅಲ್ಲ ಏನು ಹೊಡೆದ್ಬಿಟ್ಟಿಯೋ ಬಡ್ದ್ಬಿಟ್ಟಿಯೋ? ಪರವಾಗಿಲ್ಲ ನೀನುವೇ.
ಏನು ಪರವಾಗಿಲ್ಲ ಪರವಾಗಿಲ್ಲ ಅಂದಿರಿ, ಏನು ಪರವಾಗಿಲ್ಲ ಅಂದಿರಿ ನೀವು? ಸರಿ ಆಯ್ತು ಬಿಡಿ, ನಿಮ್ದೊಳೆ ಹೊಳೆ ಚೆನ್ನಾಗಿ ಮಾತಾಡ್ತೀರಿ.
ಫೋನ್ ಮಾಡ್ಕೊಡೆ, ನಾನು ಕರಿತೀನಿ. ನಿನ್ಗೆ ಯಾಕವ ತೊಂದರೆ ಪಾಪ? ನೀನು ತೊಂದರೆ ತಗೊಬೇಡ, ನೀನು ಮಾಡ್ಕೊಡಿಲಿ, ಮಾಡ್ಕೊಡು ಮಾಡ್ಕೊಡು ಫೋನ. ನಿಮಗೆಲ್ಲ ಯಾಕಿಲ್ಲ ಕತೆ. ನನ್ನ ಮಗಳಿಗೆ ಹೂವು ಇದ್ರೆ ಈ ಪರಿಸ್ಥಿತಿ ಬತ್ತಿತ್ತಾ?
ಹ್ಞೂ ಸರಿ ಆಯಿತು ಬಿಡಪ್ಪ, ನಾನು ಚೆನ್ನಾಗಿ ನೋಡ್ಕೊಂಡಿಲ್ಲ. ಹ್ಞೂ ಸರಿ ಬಿಡು, ನಾನು ನೋಡ್ಕೊಂಡಿಲ್ಲ. ಹ್ಞೂ ಬಿಡು ಆಯಿತು, ತಲೆ ಕೆಡ್ಸ್ಕೊಬೇಡ. ಇನ್ನೇನು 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 ಹೇಳಂಗಿದ್ದದು? ಏನಾರು ಅರ್ಥ ಮಾಡ್ಕೊಳ್ಳೋರ್ಗೆ ಏನಾರು ಹೇಳ್ಬೋದು, ಅರ್ಥ ಮಾಡ್ಕೊಳ್ಳಾರ್ದವ್ರಿಗೆ ಇನ್ನೇನು ಹೇಳಂಗಿದ್ದದು? ಎಷ್ಟು ಹೇಳಿದ್ರು ಅಷ್ಟೇ. ಇನ್ನು ಇನ್ನು ಎದೆ ಬಾಗ ತೋರ್ಸಂಗಿದ್ದದ ನಮ್ಮ ಮನ್ಸಲ್ಲಿ ಏನದೇನದ? ಅಲ್ಲ ಏನು ನಿನ್ನ ಮಗಳನ್ನ ಯಾವಾಗಪ್ಪ ಯಾವ ಕಡೆಗಂಡಿದ್ದೆ ನಾನು? ಕಡೆಗಂಡಿದ್ದ ನಾನು? ಹಿಂಗೆ ಆಡ್ತಿರಲ್ಲ ನೀವು. ಮಾತಾಡಿ ಫೋನ್ ಮಾಡಿ, ನಿಮ್ಮ ತಪ್ಪು ನೀನು ನಾನು ಬೇರೆ ಮಾಡ್ಕೊಡ್ಬೇಕಾ?
ಅಡುಗೆ ಏನು ಮಾಡ್ತಾಯಿದ್ದಿ?
ಒಂದು ಪಾವ ತಣ್ಣೆ ಬೆಳೆ ಉಣಿ ಹಾಕಿವ್ನಿ, ವಡೆ ಮಾಡ್ತೀನಿ, ಪಾಯಸ ಮಾಡ್ತೀನಿ.
ನನ್ನ ಮಗಳನ್ನ ಕಾಸೋ ಜವಾಬ್ದಾರಿ ನಂದು ಕತೆ ತಿಕ್ಕ ಮುಚ್ಕೊಂಡು ಉಣ್ಯಾಕ ಹೋಗಿ ನಸಿಯ ಸಾಕಾಕಿಲ್ಲ. ನನ್ನ ಮಗಳು ಬಂದ್ರೆ ನಿನಗೆ ಆಯ್ಕಿಲ್ಲ ಕತೆ ನನಗೆ ಗೊತ್ತಿಲ್ವಾ? ಅಲ್ಲ ಒರ್ಸ್ಕೊಂಡಲ್ಲಿ ಈಗ ಮುದುವಾಗಿ ವಸ್ತು ಇಲ್ಲ ರೀ ಹಬ್ಬ ಉಣ್ಮೇಲೆ ಕರೀದಾನೆ ಬಿಟ್ಟು ನನ್ನ ಮಗಳನ್ನ ಹಿಂಗೆ ಆಡ್ತಿದ್ದಿಲ್ಲ. ನಾನು ಇದ್ದಕ್ಕಿದ್ದಂಗೆ ಏನೋ ಸತ್ತೋದ್ರೆ ನನ್ನ ಮಗಳನ್ನ ಚೆನ್ನಾಗಿ ಬಾಣಿಸ್ತೀಯ ನೀನು? ಬಾಣಿಸ್ತೀಯ ಬಿಡು ನೀನು, ಬಾಣಿಸ್ದಂಗೆ ಕತ್ ನೀನು.
ಇಲ್ಲ ಬಿಡಿ, ನಾನು ಬಾವನ್ಸಕ್ಕೆಲ್ಲ ನೀವೇ ಬಾವನ್ಸೋದಲ್ವಾ? ಬುಡಿ ಆಯಿತು, ನೀವೇ ಬಾವನ್ಸ್ಕೊಳ್ಳಿ, ನಮ್ಗೆ ಗೊತ್ತಾಯ್ಕಿಲ್ಲ ನಮ್ಗೆ ಬಾವನ್ಸಕ್ಕೆ.
ದುರಂಕಾರ ಅಷ್ಟಿಷ್ಟಲ್ಲ ನಿನಗೆ. ಹಬ್ಬದ ದಿವಸ ಜಗಳಕ್ಕೆ ನಿಂತ್ಕೊತಾವಳು ಜಗಳಕ್ಕೆ.
ಯಾರು ಮಕ್ಕಳವ್ರು ಹೋಗಿ ಸ್ನಾನ ಮಾಡೋ ಮರೆಯ ಕತೆ. ಯಾರು ಎಲ್ಲ ಹಂಗೆ ಅಂತಿದ್ರು, ರತ್ನಿ ಅಂತೂ ಅವಳ ಮಗಳನ್ನ ಏನು ಹೊಸಿ ಕಿರುಕುಳ ಕೊಡ್ತಾ ಇಲ್ಲ ಅಂತಿದ್ರು ಎಲ್ಲವ ಅದನ್ನೇ ಹೇಳ್ತಿದ್ದು. ಅದೇನು ಬಾಯಿ ಅದು ಯಾವ ಮಾತು ಅಂತ ಮಾತಾಡಿರತ್ತು ನೀಯತ್ತಿಲ್ದೋದವ್ಕನವ.
ನಿಯತ್ತಿಲ್ದವರು ಈ ಥರವೇ ಅವ್ವ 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 ಈ ಥರ ಬುದ್ಧಿ ಕಲ್ತಾರ ಮನ್ಸ ಕಲಿತೀನಿ ಅಂದ್ಬಿಟ್ಟು ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ.
ಇಳಿಸ್ಬಿಡ್ತೀನಿ ಬರ್ವಾದಿ ನಿನ್ನ, ಹೆಂಗೆ ಇಳಿಸ್ತೀನಿ ಗೊತ್ತಾ ನಿನಗೆ? ಫೋನ್ ಮಾಡು ಅಂದರೆ ಎಷ್ಟು ಮಾತಾಡ್ತೀನಿ ನೋಡು.
ನೀವು ಮಾಡೋಗಿ, ನೀವು ನನಗೆ ಹೇಳ್ಬೇಡಿ ನೀವು.
ಕಾವ್ಯ ರೆಡಿಯಾಗು ಮತ್ತೆ.
ಯಾಕ್ರಿ ಎಲ್ಲಿಗೆ?
ಏನು ಮರ್ತ್ಬಿಟ್ಟ ರಾತ್ರಿ ಎಲ್ಲಿ ನೀವು ದೇವಸ್ಥಾನಕ್ಕೆ ಹೋಗೋದು ಅಂದ್ಬಿಟ್ಟು.
ಅದಾ ಹ್ಮ್, ಸರಿ ಸರಿ ಆಯಿತು, ಹೋಗಾಯ್ತದೆ ಬಿಡಿ, ಹೋಗಾಯ್ತದೆ. ಮಾವ ಬಂದ್ಬಿಡ್ಲಿ, ಹೊಲ್ತ ಕೊಟ್ಬತ್ತೀನಿ ಅಂತ ಹೋಗೋದೆ, ಲಾಸ್ಟಿಗೆ ಕೊಟ್ಬಿಟ್ಟು ರೆಡಿ ಆಯ್ತೀನಿ.
ಸರಿ ಆಯಿತು, ಊರಿಗೆ ಹೋಯ್ಕಿಲ್ವಾ?
ಅಯ್ಯೋ ರೀ, ಈಗ ಹೆಂಗೆ ಹೋಗೋದು ಕಂಡು ಕಂಡುವೆ. ಈಗ ಹೋದ್ರೆ ಆಗ್ತೀರಿ ಅನ್ಕೊಳಕ್ಕೆ ನೋಡು, ಕಷ್ಟ ಕಷ್ಟ ಆದರೆ ಇವ್ರಿಗೆ ಒಂಥರ ಅಲ್ವಾ ಅನ್ಕೊಳಕಿಲ್ವಾ? ಅದು ಯಾಕೆ ಬಿಡಿ ಹೊತ್ತಿಗೆ ಅವ್ರಿಗೆ ಬೇಜಾರು ಮಾಡೋದ್ಯಾಕೆ?
ಸರಿ ಬಿಡು ಆಯಿತು, ಇಲ್ಲೇ ಏನಾರು ಮಾಡು.
ಹ್ಞೂ ಸರಿ ರೀ ಆಯಿತು, ಮಾಡ್ತೀನಿ.
ದೇವಸ್ಥಾನಕ್ಕೆ ಕೊಟ್ಟು ಬರೋದು ರೆಡಿಯಾಗು. ಹಲೋ, ಎಲ್ಲಿದ್ದೀರಿ ಮವ? ಹೇಳಿ, ಇಲ್ಲೇ ಮನೇಲಿದ್ದೀನಿ. ಅದಕ್ಕೆ ಹಬ್ಬಕ್ಕೆ ನಿಮ್ಮ ಮತ್ತೆ ಫೋನ್ ಗೀನ್ ಮಾಡಿತಿಲ್ವಾ? ಅಯ್ಯೋ ಮಾಡಿದ್ರಲ್ಲ, ನೆನ್ನೆ ಮೊನ್ನೆಲ್ಲ ಹಿಡ್ದಂಗೆ ಮಾಡವ್ರೆ. ಬರ್ಬೇಕು ತಾನೇ ನೀವು ಕರ್ಕೊಂಡು? ಅಲ್ಲ ಒರ್ಸ್ಕೊಂಡು ಹಬ್ಬದಲ್ಲಿ ಹಿಂಗೆ ಹೊಟ್ಟೆ ಉರ್ಸ್ತಿರಲ್ಲ ಹಿಂಗೆ, ಸರಿಯಾ ನೀವು? ಅಯ್ಯೋ ಮಾವ, ಅವಳೆಯ ಅವಳೆಯ ಬರೋಕಿಲ್ಲ ಅಂತ ಅಂದ್ಲು ಕಣ್ಮವ, ಇಲ್ಲ ನಾನು ಕರ್ಕೊ ಬರ್ತಿರ್ಲಿಲ್ವಾ? ಯಾವ ಹೆಣ್ಮಕ್ಳು ತಾನೇ ಅಪ್ಪನ ಮನೆಗೆ ಹೋಯ್ಕಿಲ್ಲ ಅಂದವು? ಏನು ನೀವೇ ಇಲ್ದವ್ದು ಉತ್ಪತ್ತಿ ಮಾಡ್ತಿದ್ರಿ ಹಂಗೆ? ನೋಡಿ ನಿಮ್ದು ಅಮ್ಮ ನಿಮ್ಮ ಕಾಲ್ಗಾರೆ ಬಿದ್ದುಬಿಡ್ತೀನಿ. ಒರ್ಸ್ಕೊಂಡು ಹಬ್ಬದಲ್ಲಿ ನನ್ನ ಮಗಳನ್ನ ಕರ್ಕೊಬನ್ನಿ, ನಾನು ಇರೋ ಗಂಟ ಅಷ್ಟೇ ಕರೆಯೋದು. ಇನ್ನು ಇವಳಂತೂ ಬೇಕಾಬಿಟ್ಟು ಸ್ವಲ್ಪ ಕರಿತಾಳೆ, ಇನ್ನು ಫೋನೇ ಮಾಡೋಕ್ಕಿಲ್ಲ. ಇವಳು ಬುದ್ಧಿ ಹೆಂಗೆ ಏನು ಅನ್ನೋದು ನಾನು ಚೆನ್ನಾಗಿ ತಿಳ್ಕೊಂಡಿವ್ನಿ, ಸರಿಯಾ? ನಾನು ಇರೋ ಗಂಟ ನನ್ನ ಮಗಳನ್ನ ದಯವಿಟ್ಟು ನಿಮ್ಮ ಕಾಲಿಗೆ ಬೀಳ್ತೀನಿ. ನಾನು ಬೇಡ, ನನಗೆ ನನ್ನ ಮಗಳನ್ನ ಈಗಲೇ ಮದುವೆ ಮಾಡೋದು ಅಂತ ಅಂದೆ ನಾನು. ಆದರೆ ನನ್ನ ಮಾತಾ ಇವಳು ಕೇಳಿದ್ರೆ ಮುಂಡೆ ಇವಳು ಮಾಡಿದ್ಲು, ಸರಿಯಾ? ನಿಮ್ದು ಅಮ್ಮ ಅಂತೀನಿ, ನಾನು ಇರೋ ಗಂಟ ಕರ್ಕೊಬನ್ನಿ ಸಾಕು. ಆಮೇಲೆ ಹೆಂಗಾರೆ ಅಲ್ಲಿ, ಆಮೇಲೆ ನಿಮಗೆ ಬಿಟ್ಟಿದ್ದು ಕರ್ಕೊಬರೋದು ಬಿಡೋದು. ನನಗೆ ಆಗಾಗೆ ಅದೇನೋ ಗೊತ್ತದೆ, ಈಗಿದ್ದನೋ ನಾಳೆಕಿದ್ದನೋ ಸತ್ತನೋ ಅದು ಗೊತ್ತಿಲ್ಲ, ಹಂಗಾಗದೆ ಪರಿಸ್ಥಿತಿ. ದಯವಿಟ್ಟು ನೀವು ಈಗ ಕರ್ಕೊಬನ್ನಿ ಆಯಿತಾ? ಅಲ್ಲ ಕಣ್ಮವ, ಇದನ್ನು ಹಬ್ಬದ ದಿವಸ ಇಷ್ಟೊಂದು ಅಪ್ಸೆಕ್ ನೋಡಿತೀರಿ, ಯಾಕಂಗಂತೀರಿ? ಸುಮ್ಕಿರಿ, ಏನಾಯ್ಕಿಲ್ಲ, ಎಲ್ಲ ಒಳ್ಳೇದಾಯ್ತದೆ. ಏನು ಒಳ್ಳೇದಾಯ್ತದೆ ಏನೋ. ಅಲ್ಲ ಕಣಪ್ಪ, ಕರ್ಕೊಬರ್ಬೇಕು ಅಂತ ಗೊತ್ತಾಗಕ್ಕಿಲ್ವಾ? ಹಂಗಲ್ಲ ಮಾವ, ಈಗ ನಿಮಗೆ ಗೊತ್ತಲ್ಲ ನನ್ನ ತಂಗಿ ಮದುವೆ ಕ್ಯಾನ್ಸಲ್ ಆಯಿತು. ಆ ವಿಷಯದಲ್ಲಿ ಸುಮ್ಮನೆ ಇನ್ನೂ ಮನ್ಸು ನೋವು ಮಾಡ್ಕೊಂಡು ಕೂತಾರೆ. ಅದ್ರ ಮಧ್ಯದಲ್ಲಿ ನಾವೇ ಸುಮ್ಮನೆ ನೋವು ಮೇಲೆ ನೋವು ಕೊಡಬೇಕಲ್ಲ ಅಂದ್ಬಿಟ್ಟು ನಾವು ಅಷ್ಟೇ, ಇನ್ನೇನು ಇಲ್ಲ ಮಾವ. ಅಲ್ಲ ಕಣಪ್ಪ, ನಾವೇ ನಿನಗೆ ನೋವಿನ ಮೇಲೆ ನೋವು ಕೊಡು ನಿಮ್ಮ ಅವ್ವ ಅಪ್ಪನಿಗೆ ಅಂತ ನಾವು ಹೇಳೋ ಜನಗಳೇ ಎಲ್ಲ ನಾವು, ಸರಿಯಾ? ನಾವು ಆ ಥರ ಕೆಟ್ಟ ಬುದ್ಧಿ ಕೆಟ್ಟ ವಿಷಯ ಹೇಳ್ಕೊಡೋರಲ್ಲ ನಾವು. ಈಗ ನೀನು ಅರ್ಥ ಮಾಡ್ಕೋಬೇಕಲ್ವಾ? ಹೇಳ್ತೇವನಿ. ಈಗ ಆರು ಹದಿನೈದು ದಿವಸದಿಂದ ನನಗೆ ಅದೇ ನೋವು ಭಾಳವ. ಈ ಸಿ ಜಿನೂ ಮಾಡಿಸ್ದೆ, ಯಾಕೋ ಒಂಚೂರು ಆಲ್ಟು ತೊಂದರೆ ಇರಂಗದೆ. ನಿಮಗೆ ಗೊತ್ತಲ್ಲ, ಹಾರ್ಟ್ ಪ್ರಾಬ್ಲಮ್ ಅಂದರೆ ಯಾವಾಗಾರು ಸಾಯ್ಬೋದು. ನಾನು ಇರೋ ಗಂಟ ಸರಿರಪ್ಪ, ನಾನು ಇರೋ ಗಂಟವ ನೀವು ಕರ್ಕೊಬನ್ನಿ ನಾವು ಹೇಳ್ದಾಗ. ಆಮೇಲೆ ನಾನು ಸತ್ತಂಥ ಕಾಲಕ್ಕೆ ನಿಮ್ಮ ಹೆಂಡ್ತಿ ನಿಮ್ಮ ಮನೇಲಿ ಇರೋದು, ಇನ್ಯಾರು ಇಲ್ಲಿ ಇನ್ನೆಲ್ಲಿದ್ದಾಳು? ಇನ್ನು ನಮ್ಮನೆ ನಮ್ಮನೆ ಬಡ್ಡಿನ ಕರೆಯಕ್ಕಿಲ್ವಲ್ಲ, ಅವಳಿಗೆ ಬೇಕಾಗಿಲ್ಲ. ಅಯ್ಯೋ ಮಾವ, ಯಾಕೆ ಹಂಗಂತೀರಾ? ಅತ್ತೆ ಪಾಪ ಅಷ್ಟೊಂದು ಇಷ್ಟಪಡ್ತಾರೆ, ಸುಮ್ಮನೆ ಯಾಕೆ ಇಲ್ದೋದ್ರನ್ನ ಹೇಳ್ತೀರಾ? ನಾಟಕ ಆಡೋಕ್ಕೇನು ನಾನು ಆಡ್ತೀನಿ ನಾಟಕವ, ನಾಟಕವ ನಾನು ಆಡ್ತೀನಿ. ಸರಿ ಬಿಡಿ ಮಾವ, ಆಯಿತು, ಹ್ಞೂ ಕರ್ಕೊಬರ್ತೀನಿ ಬಿಡಿ. ಕಾಲು ಕಟ್ಕೊತೀನಿ ಕಣಪ್ಪ, ನನ್ನ ಮಗಳು ಕರ್ಕೊಬನ್ರಪ್ಪ. ಸರಿ ಮಾವ ಆಯಿತು, ಕರ್ಕೊಬರ್ತೀನಿ ಬಿಡಿ. ಹ್ಞೂ ಇಷ್ಟೆಲ್ಲ ಹೇಳ್ಬೇಕಾ ನೀವು? ಕಾಲು ಕಟ್ಕೊತೀನಿ ಅಂತೆಲ್ಲ ಹೇಳ್ಬೇಕಾ ಮಾವ? ಹಾಂ ಕರ್ಕೊಬರ್ತೀನಿ ಬಿಡಿ ಖಂಡಿತವಾಗ್ಲು. ಸರಿ ಕಣಪ್ಪ ಆಯಿತು, ಹಾಂ ಕರ್ಕೊಬಪ್ಪ. ಹಾಂ ಸರಿ ಮಾವ, ಸರಿ ಸರಿ ಆಯಿತು.
ರೀ ಕೊಡಿ, ನಾನು ಮಾತಾಡ್ತೀನಿ. ಹಲೋ
ಹಲೋ ಮಗ, ಚೆನ್ನಾಗಿದ್ದೀವ?
ಹ್ಞೂಪ್ಪ ಚೆನ್ನಾಗಿವ್ನಿ. ಅದಕ್ಕಪ್ಪ ನೆನ್ನೆ ಮೊನ್ನೆ ಎಲ್ಲ ಅಮ್ಮ ಹೊಸಿ ಫೋನ್ ಮಾಡ್ತಾ, ಸುಮ್ಮನೆ ಕಿಲ್ದೋದೆಲ್ಲ ಮಾತಾಡಿ ಹಂಗೆ ಹೊಸಿ ಆಸೆ ಮಾಡ್ಕೊಂಡು ಫೋನ್ ಮಾಡೋದ? ಯಾವಾಗಲೂ ನಿನ್ಗಿಂತ ಅಮ್ಮನೇ ಚೆನ್ನಾಗಿ ನೋಡ್ಕೊಳದೆ. ಸುಮ್ಮನೆ ಅಪ್ಪನ ಮೇಲೆ ಅಮ್ಮನ ಮೇಲೆ ಇಲ್ದೋದೆಲ್ಲ ಮಾತಾಡಬೇಡ ನೀನು. ಅದೇನಂಗೆ ಮಾತಾಡಿಯೋ ಕಣೆ ನೀನು. ಅಮ್ಮ ನೆನ್ನೆ ಮೊನ್ನೆ ಎಲ್ಲ ಹೊಸಿ ಫೋನ್ ಮಾಡ್ತಾ, ನಾನೇ ಬಂದಿಲ್ಲ ಕಣಪ್ಪ. ಹಿಂಗೆ ನನ್ನ ಆದ್ನಿದು ಹಿಂಗೆ ಮದುವೆ ಕಿತ್ತೋಯ್ತಲ್ಲ, ಅತ್ತೆ ಮಾವೆಲ್ಲ ಬೇಜಾರಾಗವ್ರೆ. ಈಗ ನಾನು ಬಂದ್ರೆ ಏನು ಅನ್ಕೊಳಕಿಲ್ಲ ನೋಡು, ಕಷ್ಟದವ್ರು ಕಷ್ಟ ಆಯಿತು, ನಾ ಇವಳು ಹಿಂಗೆ ಹೋಗೋಳಲ್ಲ ಅಂತ ತಪ್ಪು ತಿಳ್ಕೊಳಕಿಲ್ವಪ್ಪ, ಅದಕ್ಕೆ ನಾನು ಬರ್ನಿಲ್ಲ ಕಣಪ್ಪ.
ಸರಿ ಕಂದ್ಬಿಡು, ಉಣ್ಣದ್ ಬಿಡು ಊಟವ ಮತ್ತೆ ಇನ್ನೇ ಕುಂತಿದ್ದಿ. ಅಲ್ಲ, ನಿನ್ನ ಆದ್ನಿಗೆ ಹಿಂಗೆ ಆಗದೆ ಅಂದರೆ ಅದಕ್ಕೆ ನಾವೇ ನಾವಣೆಯ ನಾವು ತೋರಾಕಿದ್ವಾ ನಾವು ತೋರಾಕಿದ್ವಾ ಹೇಳು? ಏನೋ ನಾವು ತೋರಾಕಿದ್ರೆ ಎಂತ ತೋರಾಕ್ಬಿಟ್ರು ನನ್ನ ಮಗಳ ಜೀವನ ಹಾಳಾಯ್ತು ಅಂತ ಅನ್ಬೋದು. ಅದಕ್ಕೂ ನಮಗೂ ಏನವ ಸಂಬಂಧ? ಅದೇನೋ ಅಂತೀರಂತೆ ಮಾಡೋ ಬಂಗವನ್ನೇ ಅವೇ ಅವೇ ಹುಡುಕ್ತಾರೆ ಕತೆ.
ಅಯ್ಯೋ ಪಾಪ, ಅವ್ರು ಏನು ಅಂದಿಲ್ಲ ಕಣಪ್ಪ, ನಾವೇ ಕೇಳಕ್ ಹೋಗಿಲ್ಲ.
ನಿಮ್ಮವ್ವ ನೀನು ಮಾಡಿದ್ಲ, ಅವ್ರಿಗೂ ಮಾಡಿದ್ಲ?
ಹ್ಞೂ, ಅತ್ತೆ ಕುಟು ಮಾತಾಡ್ತು. ಹ್ಞೂ ಅತ್ತೆ ಆಯಿತು ಅಂತ ಅಂತು, ನಮಗೆ ಕೇಳಕ್ ಬೇಜಾರು.
ನೋಡ್ ಮಗ, ಬಂದ್ಬಿಡು ಸುಮ್ಮನೆ ನೀನು. ಮುಂದಿನ ವರ್ಷಕ್ಕಿದ್ದಾನೋ ಸತ್ತಾನೋ ಸತ್ಕೆ, ಇನ್ನು ನಾನು ಸತ್ಮೇಲೆ ಇನ್ಯಾರು ಕರ್ದು ಸರ್ ನಿನ್ನ?
ಯಪ್ಪ ಸುಮ್ಮನೆ ಕೂತ್ಕೋ, ಇಲ್ದೋದೆಲ್ಲ ಮಾತಾಡ್ಬೇಡ ನಿಂಗೆ. ಅಮ್ಮನಿಗೆ ಚೆನ್ನಾಗೆ ನಿನಗಿಂತ ಅಮ್ಮನೇ ಚೆನ್ನಾಗಿ ನೋಡ್ಕೊತದೆ ಕತೆ. ಏ, ನೀನೇ ಸರಿಯಲ್ಲ ನೀನು, ಅದಕ್ಕೆ ಹಂಗಂದಿಯೇ.
ಈಗ ಜಾಸ್ತಿ ಮಾತ್ಬೇಡ, ಬೋಯ್ಲಿ ಬಾ, ನೋಡಂಗಾಗ್ಬಿಟ್ಟದ ನನಗೆ.
ಅಪ್ಪ ಏ ಸುಮ್ಕಿರು ಬರ್ತೀನಿ. ನಿಂದ ಅಮ್ಮ ಕಣಪ್ಪ, ಬೇಜಾರು ಮಾಡ್ಕೋಬೇಡ. ಏನು ಅತ್ತೆಯವರು ಏನು ಅನ್ಕೊಳಕಿಲ್ವಪ್ಪ, ನೋಡು ಹೆಂಗೆ ಹೋದ್ರು ಅಂತ ಅನ್ಕೊಳಕಿಲ್ವಾ, ಬೇಜಾರು ಮಾಡ್ಕೊಳಕಿಲ್ವಾ?
ಏ ಓಟ್ ಬರೋದ ಬಿಡು, ಬರ್ತೀವಿ ಅಂತ ಹೇಳು. ಹ್ಞೂ, ಅಲ್ಲಳಿ ಮೈಯವ್ರು ಬರ್ತೀನಿ ಅಂತಲ್ವಾ ನಿನಗೇನೋ ಬಾ. ಕುಯ್ ಕುಯ್ ಕುಯ್. ಹ್ಞೂ, ರೆಡಿಯಾಗು, ಕರ್ಕೊಂಡೋಗ್ಬಿಟ್ಟು ಕೊಟ್ಟನು.
ರೀ ಬೇಜಾರು ಮಾಡ್ಕೋಬೇಡಿ ಸುಮ್ಕಿರಿ, ಅಪ್ಪ ಏನೋ ತಿಳುವಳಿಕೆದಂಗೆ ಮಾತಾಡ್ತು, ಬೇಜಾರು ಮಾಡ್ಕೋಬೇಡಿ ಕಣ್ರಿ.
ಅಯ್ಯೋಲೇ, ನನಗೆ ಬೇಜಾರು? ಓರ್ಸ್ಕೊಂಡ್ ಹಬ್ಬದಲ್ಲಿ ಮನೆ ಮಗಳು ಬರಲಿಲ್ಲ ಅಂದರೆ ಬೇಜಾರಾಕಿಲ್ವಾ? ಈಗ ನಮ್ಮ ಮನೆ ಮಗಳು ನೋವಾಗಿರ್ತಕ್ಕೆ ತಾನೆ ನಮಗೂ ಅಷ್ಟು ಬೇಜಾರಾಯ್ತಿರೋದು. ಹಂಗೆ ನಿನಗೂ ನೀನು ಹೋಗ್ದಾರ ಅವ್ರಿಗೂ ಬೇಜಾರಾಯ್ತದೆ. ಯಾರು ಬೇಜಾರು ಮಾಡ್ಕೊಳ್ಳೋದು ಬೇಡ. ಈಗ ನಡಿಗ ನೀನು, ನಡಿ ಬಿಟ್ಟು ಕೊಟ್ಟ ನಡಿ.
ರೀ ನಂಗೆ ಯಾಕೋ ಬೇಡ ಅನ್ನಿಸ್ತದೆ, ನಾನಂತೂ ಕೇಳಕ್ಕೆ ಅತ್ತೆಯ.
ನಾನು ಕೇಳ್ತೀನಿ, ಹೋಗಿ ರೆಡಿಯಾಗಿ ಹೋಗಿ ನೀನು.
ಸರಿ ನಿಮ್ಮ ಇಷ್ಟ ಕಣಪ್ಪ, ಆಮೇಲೆ ಅತ್ತೆ ಕೈ ನನಗೆ ದೂರಿಸ್ಬೇಡಿ ನೀವು.
ಯಾಕೆ ದೂರದ ಓಲೆ ನಾನು ಕೇಳ್ಕೊತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.